ಹಾಯ್ ಪುಟಾಣಿಗಳೇ, ನಮಸ್ಕಾರ. ಎಲ್ಲ ಊಟ ಮಾಡಿದ್ರಾ? ನಾನು ಊಟ ಮಾಡಿದ್ದೀನಿ. ಈಗ ಸುಂದರವಾದ ಕತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಕಮೆಂಟ್ ಬಾಕ್ಸ್ ಹಾಕಬೇಕಾಗುತ್ತೆ. ಹಾಗೇನೆ ನಿಮ್ಮ ಒಂದು ಅಮೂಲ್ಯವಾದ ಲೈಕನ್ನು ನನಗೆ ಕೊಡಬೇಕಾಗತ್ತೆ. ಈಗ ಕತೆ ಶುರು ಮಾಡೋಣ. ಒಂದು ಸುಂದರವಾದ ಕಾಡಿನಲ್ಲಿ ಸುಂದರವಾದ ಮರಗಿಡಗಳು ಇರ್ತವೆ. ಅದೇ ಥರ ಸುಂದರವಾದ ಪಕ್ಷಿಗಳು ಕೂಡ ಅಲ್ಲಿರ್ತವೆ. ಮರಗಿಡಗಳು ಮತ್ತು ಪಕ್ಷಿಗಳು ಎಲ್ಲ ತುಂಬ ಅನ್ಯೋನ್ಯವಾಗಿ ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾವೆ. ಆವಾಗ ಮರದ ಮೇಲೆ ಪಕ್ಷಿಗಳೆಲ್ಲ ಕೂತ್ಕೊಂಡಿದ್ದಾವೆ. ಆಗ ಮರಗಳು ಮಾತಾಡ್ತವೆ, ಎಲ್ಲ ಪಕ್ಷಿಗಳೇ ನೋಡಿ, ವಾತಾವರಣ ತುಂಬ ಸುಂದರವಾಗಿದೆ, ನನಗೆ ಕುಣಿಬೇಕು ಅಂತ ಆಸೆ ಆಗ್ತಾಯಿದೆ ಅಂತೇಳಿ ಮರಗಳೆಲ್ಲ ಪಕ್ಷಿಗಳಿಗೆ ಹೇಳ್ತವೆ. ಆಗ ಪಕ್ಷಿಗಳೆಲ್ಲ, ನಿನ್ನ ಕೈಲಿ ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಕಾಲು ಭೂಮಿ ಒಳಗಿದ್ದಾವೆ, ಆದರೆ ನೀನು ಸಾಂಗ್ಸ್ ಹಾಡು ಅಂತ ಪಕ್ಷಿಗಳೆಲ್ಲ ಕೇಳ್ತವೆ. ಅದಕ್ಕೆ ಮರಕ್ಕೆ ಒಂಥರ ಖುಷಿಯಾಗ್ಬಿಟ್ಟು, ನನ್ನ ಕಾಲು ಭೂಮಿಯೊಳಗಿದ್ರೇನಂತೆ, ಈಗೋ ನೋಡು ಡ್ಯಾನ್ಸ್ ಮಾಡ್ತೀಯ ಅಂಥೇಳಿ ರಂಬ ಗಿಂಬೆಲ್ಲ ಹಾಡು ಹಾಡ್ಬಿಟ್ಟು ಪಕ್ಷಿಗಳೆಲ್ಲ ಕೆಳಗಡೆಗೆ ಕೆರೆದು ಬಿಡ್ತವೆ. ಅದಕ್ಕೆ ಮರ ಅನ್ನತ್ತ, ನೋಡು ನಾನು ಕುಣಿದು ನಾನು ಕುಣಿದ ಹೊತ್ತಿಗೆ ನೀನು ಮರದಿನ ಕೆಳಗೆ ಬಿದ್ಕೊಂಡೆ ಅಂದ್ಬಿಟ್ಟು ಮರ ನಗ್ನಾಡ್ತವೆ. ಅದಕ್ಕೆ ಪಕ್ಷಿಗಳಂತವೆ, ಏಯ್ ನಿನ್ನ ಬುದ್ಧಿ ಇಲ್ವಾ, ನಿನಗೆ ಲೂಜಾ, ಯಾಕೆ ನಮ್ಮನ್ನೆಲ್ಲ ಕೇಳಿದೆ ಅಂತ ಪಕ್ಷಿಗಳೆಲ್ಲ ಮರಗಳನ್ನ ಬೈತವೆ. ಆಗ ಊರಿಗೆ ಪಕ್ಷಿಗಳೆಲ್ಲ ಹಾರ್ಕೊಂಡು ಬೇರೆ ಬೇರೆ ಮರಗಳಿಗೆ ಹಾರ್ಕೊಂಡು ಹೊರಟೋಗುತ್ತೆ. ಅದೇ ಹತ್ರ ಒಂದು ಪಪ್ಪಾಯಿ ಮರನೂ ಕೂಡ ಅಲ್ಲೇ ಇರ್ತದೆ. ಗುಬ್ಬಚ್ಚಿ ಪಕ್ಷಿಗಳು ಆ ಪಪ್ಪಾಯಿ ಮರದ ಮೇಲೆ ಹೋಗಿ ಕೂತ್ಕೋತವೆ. ಆಗ ಪಕ್ಷಿಗಳು ಮರಗಳು ತುಂಬ ತಮಾಷೆಯಾಗಿ ಆಟ ಪಾಠ ಆಡ್ಕೊಂಡು ಕಾಲ ಕಳೀತಾ ಇದ್ದ. ಅಲ್ಲಿ ಒಂದು ಸುಂದರವಾದ ದಪ್ಪ ಪಪ್ಪಾಯಿ ಮರ ಕೂಡ ಇತ್ತು. ಪಪ್ಪಾಯಿ ಮರದಲ್ಲಿ ಒಂದು ಮನೆ ಕೂಡ ಇತ್ತು. ಆ ಪಪ್ಪಾಯಿ ಮರದ ಮೇಲೆ ಗೂಡು ಕಟ್ಕೊಂಡಿದ್ದಲ್ಲ ಪಕ್ಷಿ, ಆ ಪಕ್ಷಿ ಗೂಡನ್ನೇ ನಾನು ಮನೆ ಅಂತ ಇರೋದು. ಆ ಮನೆಯನ್ನು ಎಲ್ಲ ಪಕ್ಷಿಗಳು ವಾಸವಾಗಿರಲಿಕ್ಕೆ ಆ ಗೂಡನ್ನು ಉಪಯೋಗಿಸ್ಕೊತಾ ಇದ್ವು.
ಯಾರಿಗೆ ಜಾಗಕ್ಕೆ ಅನಾನುಕೂಲ ಇದೆ, ಆ ಪಕ್ಷಿಗಳು ಈ ಪಪ್ಪಾಯ ಮರ ಮನೆ ಕಟ್ಟಿತ್ತಲ್ಲ ಗೂಡು, ಆ ಗೂಡಿನಲ್ಲಿ ಕೇಳ್ಕೊಂಡು, ಅಣ್ಣ ಇವತ್ತು ನಾನು ಉಳ್ಕೋಬೋದಾ ಅಂತೇಳಿ ಕೇಳ್ಕೊತಿದ್ದ. ಅದಕ್ಕೆ ಏನಂತ ಉಳ್ಕೊಳ್ಳಿ ಅಂತ ಹೇಳಿದ್ರೆ ಪಪ್ಪಾಯ ಈ ಪಕ್ಷಿಗಳೆಲ್ಲ ಒಳಗಡೆ ಬಂದು ಸೇರ್ಕೊಂಡು ವಾಸ ಮಾಡ್ತಾಯಿದ್ದ. ಹಾಗೆ ಇದೇ ಥರ ಮುಂದುವರಿತಾ ಇರಬೇಕಾದ್ರೆ ಕಾಗೆ ಮನೆಗೆ ಕೆಲವು ನೆಂಟರುಗಳು ಬಂದ್ಬಿಟ್ಟಿದ್ದಾರೆ. ಕಾಗೆಗೆ ಸರಿಗೆ ಮನೆ ಇಲ್ಲ. ಆಗ ಕಾಗೆ ಹಾರ್ಕ ಬಂದ್ಬಿಟ್ಟು ಪಪ್ಪಾಯ ಮರಕ್ಕೆ ಕೇಳುತ್ತೆ, ಪಪ್ಪಾಯಿ ಮರದಣ ಪಪ್ಪಾಯಿ ಮರದಣ, ನಮ್ಮ ಮನೆಗೆ ನೆಂಟರು ಬಂದ್ಬಿಟ್ಟಿದ್ದಾರೆ, ನೆಂಟರನ್ನ ಸ್ವಲ್ಪ ದಿನ ಕರ್ಕೊಂಡು ಬಂದು ನಿಮ್ಮ ಮನೆಯಲ್ಲಿ ಉಳಿಸ್ಬೋದಾ ಅಂತ ಕೇಳ್ತದೆ. ಅದಕ್ಕೆ ಪಪ್ಪಾಯಿ ಮರ ಹೇಳ್ತದೆ, ಅದಕ್ಕೇನಂತೆ ಕರ್ಕೊಂಡು ಬಂದು ಇರಿಸು, ಆದರೆ ಮನೇನ ನೀಟಾಗಿ ಇಟ್ಕೋಬೇಕು, ಮತ್ತು ನನಗೆ ಬಾಡಿಗೆ ಕೊಡಬೇಕು ಅಂತ ಪಪ್ಪಾಯಿ ಮರ ಹೇಳ್ತದೆ. ಆಯ್ತಣ್ಣ, ಸ್ವಲ್ಪ ದಿನ ಇದ್ದು ಹೊರ್ಟೋಗ್ಬಿಡ್ತೀವಿ, ಬಾಡಿಗೆ ಕೊಡ್ತೀವಿ ಅಂತೇಳಿ ಕಾಗೆ ಒಪ್ಕೊಳ್ಳುತ್ತದೆ. ಆವಾಗ ಕಾಗೆ ನೆಂಟರುಗಳು ಸ್ವಲ್ಪ ದಿನ ಇದ್ದು ಹೊಂಟು ಬಿಡ್ತಾರೆ. ಆಗ ಕಾಗೆ ಮನೇನ ಕ್ಲೀನಾಗಿ ಇಟ್ಕೊಂಡಿರಲಿಲ್ಲ, ಎಲ್ಲ ಗಲೀಜು ಮಾಡಿ ಇಟ್ಬಿಟ್ವ. ಅಲ್ಲೇ ಕಕ್ಕ ಪಕ್ಕ ಹೋಗಿ ವಿಪರೀತ ಗಲೀಜು ಮಾಡ್ಕೊಂಡು ಇಟ್ಬಿಟ್ಬಿಟ್ಟವ, ಎಲ್ಲ ಕ್ಲೀನಾಗಿ ಇಟ್ಕೊಂಡಿಲ್ಲ. ಪಪ್ಪಾಯಿ ಮರ ಅನ್ನತ್ತೆ, ಏ ಕಾಗೆಣ್ಣ ಬಾಯಿಲಿ, ನಾನು ನಿನಗೆ ಬಾಡಿಗೆ ಕೊಡೋಕ್ಕೂ ಮೊದಲು ಹೇಳಿದೆ ಮನೇನ ಕ್ಲೀನಾಗಿ ಇಟ್ಕೋಬೇಕು ಅಂತ, ಇಷ್ಟು ಗಲೀಜು ಮಾಡಿ ಇಟ್ಬಿಟ್ಟು ಹೊಂಟೋಗಿದೆಯಲ್ಲ, ಕ್ಲೀನ್ ಮಾಡು ಅಂತೇಳಿ ಪಪ್ಪಾಯಿ ಮರ ಕಾಗೆನ ಕೇಳ್ತದೆ. ಅದಕ್ಕೆ ಕಾಗೆ ಹೇಳ್ತದೆ, ಏ ಹೋಗೋಣ, ನಾ ಮನೆ ಖಾಲಿ ಮಾಡ್ದಾಯ್ತು, ನಿನಗೆ ಬಾಡಿಗೆ ಕೊಟ್ಟದ್ದಾಯ್ತು, ನಾನು ಯಾಕೆ ಕ್ಲೀನ್ ಮಾಡಲಿ, ಕ್ಲೀನ್ ಮಾಡಿದ್ರೆ ಎಷ್ಟೋ ಮಾಡದಿದ್ರೆ ಎಷ್ಟೋ, ಹೋಗು ಅಂದ್ಬಿಟ್ಟು ಹೇಳಿ ಬೇಕಾಬಿಟ್ಟಿ ಮಾತನಾಡ್ಬಿಟ್ಟಮ್ಮ ಕಾಗೆ ಹಾರ್ಕೊಂಡು ಹೊಂಟೋಗ್ಬಿಡ್ತದೆ. ಆಗ ಸ್ವಲ್ಪ ದಿನ ಕಳ್ಕೊಂಡು ಮಳೆಗಾಲ ಬರ್ತದೆ. ಪಕ್ಷಿಗಳೆಲ್ಲ ತಮ್ಮ ತಮ್ಮದೇ ಆದ ಒಂದು ಗೂಡುಗಳನ್ನ ಕಟ್ಕೊಂಡಿದ್ದಾವೆ. ಅದರಲ್ಲಿ ಕಾಗೆ ಮತ್ತು ಪಾರಿವಾಳ ಎರಡು ಮನೆ ಕಟ್ಕೊಂಡಿಲ್ಲ. ಪಾರಿವಾಳಕ್ಕೆ ಕೆಲವು ಸಮಸ್ಯೆಗಳಿದ್ದ, ಮರ ಮುಟ್ಟುಗಳು ಇವೆಲ್ಲ ಸಿಕ್ಕಿರಲಿಲ್ಲ. ಹಾಗಾಗಿ ಪಾರಿವಾಳ ಮತ್ತು ಕಾಗೆಗೆ ಮನೆ ಕಟ್ಕೊಳ್ಳದೆ ಹಾಗೆ ಇದ್ದ. ಹಾಗೆ ಸ್ವಲ್ಪ ದಿನ ಬಿಟ್ಕೊಂಡು ಮಳೆ ಶುರುವಾಗುತ್ತೆ. ಆಗ ಪಾರಿವಾಳ ಬಂದು, ಪಪ್ಪಾಯಿ ಮರದಣ ಪಪ್ಪಾಯಿ ಮರದಣ, ಮಳೆ ತುಂಬ ಬರ್ತಾಯಿದೆ, ನಾನು ನಿಮ್ಮ ಮನೇಲಿ ಇರ್ಬೋದಾ, ಬಾಡಿಗೆ ರೂಪದಲ್ಲಿ ಇರ್ತೀನಿ ಅಂತ ಕೇಳುತ್ತೆ. ಅದಕ್ಕೆ ಪಪ್ಪಾಯಿ ಮರ ಹೇಳ್ತದೆ, ಓ ಪಾರಿವಾಳ ಇರು, ಅದಕ್ಕೇನಂತೆ, ಆದರೆ ನನ್ನ ಮನೇನ ನೀಟಾಗಿ ಇಟ್ಕೋ, ಅಷ್ಟೇ ಸಾಕು. ಮೊದಲು ಕಾಗೆ ಇತ್ತು, ಆ ಕಾಗೆ ತುಂಬ ಗಲೀಜಾಗಿ ಇಟ್ಕೊಂಡಿತ್ತು, ಆ ಥರ ನೀನು ಮಾಡ್ಕೋಬೇಡ, ಮನೇನ ಭಾಳ ನೀಟಾಗಿ ಇಟ್ಕೋಬೇಕಪ್ಪ ಅಂಥೇಳಿ ಪಪ್ಪಾಯಿ ಮರ ಪಾರಿವಾಳಕ್ಕೆ ಹೇಳುತ್ತೆ. ಆಗ ಮಳೆ ಜೋರಾಗಿ ಬೀಳ್ತದಲ್ಲ, ಕಾಗೆ ಮರದ ಮೇಲೆ ಕೂತಿದೆ. ಮಳೆ ನೀರು ಕಾಗೆ ಬೀಳ್ತಾಯಿದೆ, ಚಳಿ ಜಾಸ್ತಿ ಆಯಿತು, ನಡುಕ ಉಂಟಾಯಿತು. ಆಗ ಪಪ್ಪಾಯಿ ಮರದ ಬರ್ತದೆ. ಪಪ್ಪಾಯಿ ಮರದಣ್ಣ, ಪಪ್ಪಾಯಿ ಮರದಣ್ಣ, ನನಗೂ ನಿಮ್ಮ ಮನೆಯಲ್ಲಿ ವಾಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡು, ಚಳಿ ಏಟು ಮಳೆ ಏಟು ತಡೆಯೋಕ್ಕಾಗಲ್ಲ ಅಂತ ಕಾಗೆ ಕೇಳುತ್ತೆ. ಆಗ ಪಪ್ಪಾಯಿ ಮರ ಹೇಳುತ್ತದೆ, ಇಲ್ಲಪ್ಪ, ನಿನ್ನಂಥವ್ರಿಗೆ ನಮ್ಮ ಮನೆಯಲ್ಲಿ ಜಾಗ ಇಲ್ಲ, ಅದು ಅಲ್ಲದೆ ಪಾರಿವಾಳ ನನ್ನ ಮನೆ ಒಳಗಡೆ ಇದೆ, ಹಾಗೆ ನಿನ್ನಂಥವ್ಳಿಗೆ ಜಾಗ ಇಲ್ಲ, ಹೋಗು ಅಂದ್ಬಿಟ್ಟು ಹೇಳಿ ಕಳಗಿಸ್ಬಿಡ್ತದೆ. ಆಗ ಕಾಗೆ ಹಾರ್ಕೊಂಡು ಒಂದು ಮರದ ಮೇಲೆ ಕೊಂಡೋಗುತ್ತೆ. ಮಳೆ ನಿಲ್ಲುತ್ತದೆ. ಮಳೆ ನಿಂತಾದ ಮೇಲೆ ಎಲ್ಲ ಆ ಪಕ್ಷಿಗಳೆಲ್ಲ ಆ ಗೂಡಿನಿಂದ ತಮ್ಮ ತಮ್ಮ ಗೂಡಿನಿಂದ ಈಚೆ ಬಂದ್ಬಿಟ್ಟು ಎಲ್ಲ ಫ್ರೀಯಾಗಿ ಮರದ ಮೇಲೆ ಬಂದು ಕೂತ್ಕೋತವೆ. ಆವಾಗ ಮಳೆ ನಿಂತು ಹೋದ್ಮೇಲೆ ವಾತಾವರಣ ತುಂಬ ಸುಂದರವಾಗಿರ್ತದೆ. ಆಗ ಹಕ್ಕಿ ಪಕ್ಷಿಗಳೆಲ್ಲ ಎಲ್ಲ ತಮಾಷೆಯಾಗಿ ಮಾತನಾಡ್ಕೊಂಡು ಆಟ ಆಡ್ತಾ ಇರಬೇಕಾದ್ರೆ ಅಲ್ಲಿಗೆ ಒಂದು ದೊಡ್ಡ ಗರುಡ ಒಂದು ಬರ್ತದೆ. ದೊಡ್ಡ ಗರುಡ ಬಂದ್ಬಿಟ್ಟು ಹಕ್ಕಿ ಪಕ್ಷಿಗಳನ್ನೆಲ್ಲನೂ ಎದುರಿಸ್ಕೊಂಡು ಹಿಡ್ಕೊಂಡು ತಿಂತಾ ಇದೆ. ಪಕ್ಷಿಗಳು ಸಿಗ್ತಿದ್ದಾಗ ಆ ಪಾಪೆ ಮರ ಇತ್ತಲ್ಲ, ಇಂಥ ಮರಗಳ ಮೇಲೆಲ್ಲ ಕೂತ್ಕೊಳ್ಳೋದು, ಹಣ್ಣುಗಳೆಲ್ಲ ತಿನ್ನೋದು, ಮರಗಳೆಲ್ಲ ನಾಶ ಮಾಡೋದು, ಇದು ದಿನನಿತ್ಯದ ಕೆಲಸ ಆಗಿರುತ್ತೆ. ಪಕ್ಷಿಗಳು ಸಣ್ಣ ಸಣ್ಣ ಗುಬ್ಬಚ್ಚಿ ಅಂತವೆಲ್ಲ ಹಿಡಿದು ಹಿಡಿದು ಹದ್ದು ತಿಂತಾ ಇರ್ತದೆ ಗರುಡ. ಇದು ಅನೇಕ ಕೆಲವು ಪಕ್ಷಿಗಳಿಗೆ ಭಾಳ ಬೇಜಾರು ತಂದಿರ್ತದೆ. ಆಗ ದಪ್ಪ ಪಪ್ಪಾಯಿ ಮರ ಹೇಳ್ತದೆ, ನೋಡಪ್ಪ, ನನ್ನ ಫಸಲನ್ನ ಹಾಳು ಮಾಡಬೇಡ, ನಾನು ಇರೋ ಹೊತ್ತಿಗೆ ನನ್ನದೇ ಆದ ಒಂದು ಗೂಡು ಇದೆ, ಆ ಗೂಡಿನಲ್ಲಿ ಅನೇಕ ಪಕ್ಷಿಗಳು ಬಾಡಿಗೆ ರೂಪದಲ್ಲಿರ್ತವೆ, ಸುಮ್ಮನೆ ಕೂಡ ಇರ್ತವೆ. ಆದರೆ ನನ್ನ ಹಾಳು ಮಾಡಿಬಿಟ್ರೆ ಆ ಪಕ್ಷಿಗಳಿಗೆ ಮನೆಯಲ್ಲಿರೋದಾಗತ್ತೆ, ಬೇಡಪ್ಪ ಅಂತ ಪಪ್ಪಾಯಿ ಮರ, ದಪ್ಪ ಪಪ್ಪಾಯಿ ಮರ ಹೇಳುತ್ತೆ. ಅದಕ್ಕೆ ಗರುಡ ಕೇಳಲ್ಲ, ನನಗೇನಂತೆ, ನನಗೆ ಹಣ್ಣುಗಳು ಬೇಕು ಅಷ್ಟೇ, ಹಣ್ಣುಗಳ ತಿನ್ನೋದಷ್ಟೇ ಕೆಲಸ ನನಗೆ, ನೀನು ಮನೆ ಮಠ ಕಟ್ಕೊಂಡು ನನಗೇನ ಅಂತ ಬೇಕಾಬಿಟ್ಟು ಉತ್ತರ ಹದ್ದು ಕೊಡ್ತದೆ. ಆಗ ಅಲ್ಲಿ ಇದ್ದಂತಹ ಪಾರಿವಾಳ ಎಲ್ಲನೂ ಗಮನಿಸ್ತಾ ಇರ್ತದೆ.
ಆಗ ಈ ಗರುಡ ಪಪ್ಪಾಯ ಮರನ ತುಂಬ ಟಾರ್ಚರ್ ಕೊಡ್ತವೆ ಅಂತೇಳಿ ಆ ಗರುಡ ಹತ್ರ ಪಾರಿವಾಳ ಹಾರ್ಕೊಂಡು ಬರ್ತದೆ. ಆವಾಗ ಪಾರಿವಾಳ ಹೇಳ್ತದೆ, ಏಯ್ ಗರುಡ, ನೀನು ದೊಡ್ಡ ಪಪ್ಪಾಯ ಮರಕ್ಕೆ ತೊಂದರೆ ಕೊಡಬೇಡ, ಅದ್ರ ಜೊತೆಲಿ ನಿನಗೇನು ಕೆಲಸ, ನೀನು ಪಪ್ಪಾಯ ಮರದಿಂದ ದೂರ ಇರು, ನೀನು ದೂರ ಇರಲಿಲ್ಲ ಅಂದರೆ ನಾನು ಕೂಡ ನಿನ್ನ ಜೊತೆ ಜಗಳ ಆಡಬೇಕಾಗತ್ತೆ ಅಂತೇಳಿ ಆ ಗರುಡನಿಗೆ ಈ ಪಾರಿವಾಳ ಬೈತಾ ಇದೆ. ಆವಾಗ ಗರುಡ ಹೇಳುತ್ತೆ, ಏ ಪಕ್ಷಿ, ನನಗೆ ನೀನೇನು ಮಾಡೋಕ್ಕಾಗುತ್ತೆ ಅಂತ ಗರುಡ ಪಾರಿವಾಳನ ಕೇಳ್ತದೆ. ಆಗ ಪಾರಿವಾಳ, ಹೌದಾ, ಹಾಗೇನಾ, ಬಾ ನೋಡೇ ಬಿಡಮ್ಮ, ಇಬ್ಬರು ಜಗಳ ನೋಡ ಮಾಡಮ್ಮ ಅಂಥೇಳಿ ಆ ಗರುಡನ ಕರೀತದೆ. ಆಗ ಗರುಡ ಮತ್ತು ಪಾರಿವಾಳ ಎರಡು ಜೋರಾಗಿ ಕುಸ್ತಿ ಆಡ್ತಾ ಇರ್ತವೆ. ಕುಸ್ತಿ ಆಡ್ಕೊಂಡು ಆಡ್ಕೊಂಡು ಭಾಳ ಸ್ಪೀಡಾಗಿ ಗರುಡನ ಹಿಡಿಯೋಕ್ಕೆ, ಇದನ್ನು ಪಾರಿವಾಳ ಹಿಡಿಯೋಕ್ಕೆ ಹೋಗ್ತಾ ಇದೆ. ಅಷ್ಟರಲ್ಲಿ ಆ ಪಾರಿವಾಳ ಏನು ಮಾಡ್ತದೆ, ಆರ್ಕ ಆರ್ಕ ಆರ್ಕಾರ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ಬಿಡ್ತದೆ. ಅದನ್ನು ಓದಿಕೊಂಡು ಈ ಗರುಡ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತದೆ. ಅದೇ ಸಮಯಕ್ಕೆ ಬೇಟೆಗಾರರು ಅಲ್ಲಿ ಬಲೆ ಬಿಟ್ಕೊಂಡು ಕೂತಿರ್ತಾರೆ. ಈ ಪಾರಿವಾಳ ಸ್ಪೀಡಾಗಿ ಹೋಗ್ಬಿಟ್ಟಮ ಹಿಂಗಿಳಿದು ಪುನಃ ಮೇಲಕ್ಕೆ ಹಾರ್ಕೊಂಡು ಹೋಗ್ಬಿಡ್ತದೆ. ಆವಾಗ ಗರುಡ ಏನು ಮಾಡ್ತದೆ, ಅದೇ ಸ್ಪೀಡಲ್ಲಿ ಬಂದದ್ದು ಕಂಟ್ರೋಲ್ ಮಾಡೋಕ್ಕಾಗದೆ ಕೆಳಕ್ಕೆ ಇಳಿದು ಬಿಡ್ತದೆ. ಆವಾಗ ಆ ಬಲೆಗೆ ಈ ಗರುಡ ಹೋಗಿ ತಗಲಾಕೊಂಡು ಸೇರ್ಕೊಳ್ಳುತ್ತದೆ. ಆಗ ಬೇಟೆಗಾರ ಬಂದು ಈ ರಣಹದ್ದು ಬಲೆಗೆ ಸೇರ್ಕೊಂಡಿತ್ತಲ್ಲ, ಬಂದು ಇಳ್ಕೊಂಡು ಬೇಟೆಗಾರ ತಗೊಂಡು ಹೋಗ್ಬಿಟ್ಟ. ಆವಾಗ ಪಾರಿವಾಳ ದಪ್ಪ ಪಾರಿವಾಳದ ಹತ್ರ, ಅಂದರೆ ದಪ್ಪ ಪರಂಗಿ ಮರ ಮರದ ಹತ್ರ ಬರ್ತದೆ. ಆ ಪರಂಗಿ ಮರ ಹೇಳ್ತದೆ, ಪಾರಿವಾಳವೇ, ನಿನಗೆ ತುಂಬ ಹೃದಯ ಧನ್ಯವಾದಗಳು. ನನ್ನ ಮರವನ್ನೆಲ್ಲನೂ ಕುಕ್ಕಿ ಕುಕ್ಕಿ ತಿಂದು ಹಣ್ಣು ಹಂಪಲುಗಳನ್ನೆಲ್ಲ ಬೆಳೆನೆಲ್ಲ ನಾಶ ಮಾಡ್ತಾಯಿತ್ತು, ಅದಕ್ಕೆ ಧನ್ಯವಾದಗಳು ಅಂಥೇಳಿ ಪರಂಗಿ ಮರ ಪಾರಿವಾಳಕ್ಕೆ ಹೇಳ್ತದೆ. ಆಗ ಪಾರಿವಾಳ ಹೇಳ್ತದೆ, ಹಾಗೇನಿಲ್ಲ ಪಪ್ಪಾಯಿ ಮರವೇ, ಯಾರು ನಿನ್ನ ಜೊತೆ ಜಗಳ ಆಡಬಾರ್ದು, ಟಾರ್ಚರ್ ಕೊಡಬಾರ್ದು, ಅದನ್ನು ನಾನು ನೋಡೋಕ್ಕಾಗಲ್ಲ. ಬೇರೆ ಯಾರಾದರೂ ಸರಿ ನಿನ್ನ ಜೊತೆ ಜಗಳ ಆಡೋ ಕಂಡು ಬಂದರೆ ನನಗೆ ಮಾಹಿತಿ ಕೊಡು, ನಾನು ಬಂದು ಪರಿಹಾರ ಮಾಡಿಕೊಡ್ತೀನಿ ಅಂತ ಪಾರಿವಾಳ ಪರಂಗಿ ಮರಕ್ಕೆ ಹೇಳ್ತದೆ. ಅದೇ ಥರ ಪರಂಗಿ ಮರನೂ ಹೇಳ್ತದೆ, ಪಾರಿವಾಳವೇ, ನೀನು ನನಗೆ ಹದ್ದಿನಿಂದ ಕಾಪಾಡಿದೀಯಾ, ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಿನಗೇನಾದರೂ ಸಮಸ್ಯೆಗಳಾದರೆ ಬಂದು ನನ್ನನ್ನು ಕಾಣಬೇಕು, ನಾನು ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ಪಾಪಿ ಮರನೂ ಹೇಳ್ತದೆ. ಆವಾಗ ಪಾರಿವಾಳ ಹೇಳ್ತದೆ, ಅಂಥ ಸಮಸ್ಯೆ ಏನು ಬರಲ್ಲ ಪಪ್ಪಾಯಿ ಮರವೇ, ನಾನು ನನ್ನದೇ ಆದ ಒಂದು ಮನೆಯನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ, ಕೋಲುಗಳೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ, ಹಾಗಾಗಿ ಸಮಸ್ಯೆ ಅಂಥದ್ದು ಇಲ್ಲ ಅಂತ ಹೇಳಿ ಪಪ್ಪಾಯಿ ಮರನ ಪಾರಿವಾಳ ಹೇಳ್ತದೆ. ಆವಾಗ ಪಪ್ಪಾಯಿ ಮರ ಹೇಳ್ತದೆ, ಅಂತ ಏನು ಶ್ರಮ ತಗೋಬೇಡ ಪಾರಿವಾಳ, ನಿನಗೆ ಅಂಥೇಳಿ ನನ್ನ ಮನೆ ಕಾದಿದೆ, ನೀನು ಶ್ರಮ ತಗೊಂಡು ಮನೆ ಕಟ್ಟಬೇಡ, ನೀನು ಇರುವರೆಗೂ ನನ್ನ ಮನೆ ಉಪಯೋಗಿಸ್ಕೋ, ಯಾಕಂದರೆ ನನ್ನ ಪ್ರಾಣನ ಕಾಪಾಡಿದೆಯಲ್ಲ, ಇದಕ್ಕೆ ನಾನು ಮನೆ ಕೊಡ್ತಾ ಇರೋದು ಅಂತೇಳಿ ಪಪ್ಪಾಯಿ ಮರ ಪಾರಿವಾಳಕ್ಕೆ ಹೇಳುತ್ತೆ. ಅದಕ್ಕೆ ಪಪ್ಪಾಯಿ ಮರ ಪಪ್ಪಾಯಿ ಮರ ನೀನೇನು ಹೇಳ್ತಾ ಇದ್ದೀಯಾ ಅಂಥೇಳಿ ಪಾರಿವಾಳ ಪರಂಗಿ ಮರ ಕೇಳ್ತದೆ. ಅದಕ್ಕೆ ಪಪ್ಪಾಯಿ ಮರ ಹೇಳ್ತದೆ, ಹೌದಮ್ಮ ನಿಜ ಹೇಳ್ತಾ ಇದ್ದೀನಿ, ನೀನು ನನ್ನ ಮಗಳಾಗೆ, ಆದ್ದರಿಂದ ನಿನಗೆ ಯಾವುದೇ ಸಮಸ್ಯೆ ಬಂದ್ರೂ ಮಳೆ ಗಾಳಿ ಬಂದ್ರೂ ನೀನು ನನ್ನ ಮನೆ ನಿನಗೋಸ್ಕರ ಕಾದಿರ್ತದೆ, ನೀನು ಶ್ರಮ ತಗೊಂಡು ಮನೆ ಕಟ್ಟಬೇಡ ಅಂತ ಹೇಳ್ತಾ ಇದ್ದೀನಮ್ಮ ಅಂತ ಪಪ್ಪಾಯಿ ಮರ ಪಕ್ಷಿಗೆ ಹೇಳುತ್ತೆ. ಆವಾಗ ಪಾರಿವಾಳ ಹೇಳ್ತದೆ, ಹಾಗಾದರೆ ನನಗೆ ನೀನು ಚಿಕ್ಕಪ್ಪ ಇದ್ದಾಗೆ ಅಂತ ಪಾರಿವಾಳ ಪರಂಗಿ ಮರಕ್ಕೆ ಹೇಳ್ತದೆ. ಅದಕ್ಕೆ ಪರಂಗಿ ಮರ ಹಾಗೆ ತಿಳ್ಕೊ, ನನಗೆ ನೀನು ಮಗಳಾದ ಮೇಲೆ ನಿನಗೆ ನಾನು ಚಿಕ್ಕಪ್ಪ ಅಲ್ವಾ ಅಂಥೇಳಿ ಪಪ್ಪಾಯಿ ಮರ ಮತ್ತು ಪಾರಿವಾಳ ಎರಡು ಅನ್ಯೋನ್ಯವಾಗಿ ಆ ಗೂಡಲ್ಲಿ ಇರ್ತವೆ. ಆವಾಗ ಪಾರಿವಾಳ ತನ್ನ ಮರಿನ ಕರ್ಕೊಂಡು ಗೂಡು ಕರ್ಕೊಂಡೋಗುತ್ತೆ. ಆ ಪಪ್ಪಾಯಿ ಮರದಲ್ಲಿ ತಾಯಿ ಮಗಳು ಎರಡೂ ಅಲ್ಲೇ ಮುಂದುವರ್ಸ್ಕೊಂಡು ಇರ್ತವೆ. ಇದರಿಂದ ನಿಮ್ಗೆ ಏನು ತಿಳಿತು ಅಂತಂದರೆ, ನಾವು ಹೇಗಿರ್ತೀವೋ ಹಾಗೆ ಬೇರೆ ಜನಗಳು ಇರ್ತಾರೆ, ಬೇರೆ ಜನರು ಹೆಂಗಿರ್ತಾರೋ ಹಂಗೆ ನಾವಿರಬೇಕಾಗತ್ತೆ. ಈ ಕಥೆಯಿಂದ ಇದೊಂದೇ ಸಿಕ್ಕೋದು. ಅಲ್ಲಿಗೆ ಈ ಕತೆ ಮುಗೀತದೆ. ನಾಳೆ ಮುಂದಿನ ಕತೆಗೆ ರೆಡಿ ಆಗೋಣ. ಅಲ್ಲಿವರೆಗೆ ಈ ಕತೆಗೆ ಲೈಕು ಕಮೆಂಟು ತಪ್ಪದೆ ಹಾಕಿ ಕತೆನ ನೋಡ್ತಾ ಇರಿ. ಬಾಯ್. ಮತ್ತೆ ಸಿಗೋಣ ನಾಳೆ ಮುಂದಿನ ಕಥೆಯೊಂದಿಗೆ.